ಜೀವನ್ ಭೀಮ್ ನಗರ ಟ್ರಾಫಿಕ್ ಪೊಲೀಸರು ಏನ್ ಮಾಡಿದ್ರು? ನನ್ನ ಘಟನೆ ಒಂದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಕಳೆದ ರಾತ್ರಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸಲ್ಲಿ ಒಂದು ಲಂಚಕ್ಕಾಗಿ ಬೇಡಿಕೆ, ಪೊಲೀಸರು ಹಣ ಪಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಬ್ಯಾರಿಕೇಡ್ ಹಿಂದೆ ನಿಂತು ಹಣವನ್ನ ಪಡೀತಾರೆ ಪೊಲೀಸರು. HAL ರಸ್ತೆಯ ಲೀಲಾ ಪ್ಯಾಲೇಸ್ ಬಳಿ ಲಂಚಕ್ಕಾಗಿ ಬೇಡಿಕೆ, ಸವಾರರಿಂದ ಲಂಚ ಪಡೆದ ಜೀವನ್ ಭೀಮಾ ನಗರ ಪೊಲೀಸರು ರಾಜಾರೋಷವಾಗಿ ಹಣ ಪಡೆದ ಟ್ರಾಫಿಕ್ ಕಾನ್ಸ್ಟೇಬಲ್. ಟ್ವಿಟರ್ನಲ್ಲಿ ಲಂಚದ ವಿಡಿಯೋ ಟ್ಯಾಗ್ ಮಾಡಿದ ಸಾರ್ವಜನಿಕರು ಸಂಚಾರ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹವನ್ನ ಮಾಡಿದೆ. ಸೊ ಘಟನೆ ನಂಬರ್ 1, ನಾವು ಹೇಳ್ತಿದ್ದಲ್ಲ ಯಾವ್ಯಾವ ಘಟನೆ ನಾವು ಸಾಕ್ಷಿ ಇಲ್ಲದೆ ಮಾತಾಡಲ್ಲ ಅಂತ. ಸೊ ಇದು ಘಟನೆ ನಂಬರ್ 1. ಎಲ್ಲಿದ್ದು? ಜೀವನ್ ಭೀಮ್ ನಗರ ಟ್ರಾಫಿಕ್ ಪೊಲೀಸರು ಮಾಡಿರುವಂತಹದ್ದು. ನೋಡಿ ಇಲ್ಲಿ, ಇದು ಜೀವನ್ ಭೀಮ್ ನಗರ, ನಾವು ದೃಶ್ಯ ತೋರಿಸ್ತಿರೋದು ಘಟನೆ ನಂಬರ್ 1, ಜೀವನ್ ಭೀಮ್ ನಗರ. ಇದು ಜೀವನ್ ಭೀಮ್ ನಗರದಲ್ಲಿ ನಿನ್ನೆ ರಾತ್ರಿ ಆಗಿರುವಂತಹ ಒಂದು ಸ್ಟೋರಿ. ಡ್ರಿಂಕ್ ಅಂಡ್ ಡ್ರೈವ್ ಹೆಸರಲ್ಲಿ ಲಂಚಕ್ಕಾಗಿ ಡಿಮ್ಯಾಂಡ್ ಮಾಡ್ತಾರೆ. ಅವ್ರು ಯಾರೋ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ಕೊಂಡ್ ಬಂದಿರ್ತಾರೆ, ಸೊ ಸಿಕ್ಕಾಕೊಂಡ್ಬಿಡ್ತಾರೆ. ಇದು ಲಂಚಕ್ಕಾಗಿ ಡಿಮ್ಯಾಂಡ್. ಪೊಲೀಸರು ಹಣವನ್ನ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತಗೊಂತಾ ಇದ್ದಾರೆ ಅಂದ್ರೆ, ಈ ವಿಡಿಯೋ ಎಷ್ಟು ವೈರಲ್ ಆಗಿದೆ. ಬ್ಯಾರಿಕೇಡ್ ಹಿಂದೆ ನಿಂತು ಹಣವನ್ನ ತಗೊಂತಾರೆ. ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಎಷ್ಟ್ರಿ ಫೈನು? 10,000 ರೂಪಾಯಿ ಫೈನು. ಇವ್ರು 3,000 ರೂಪಾಯಿನ 4,000 ರೂಪಾಯಿನ ಕೊಟ್ರೆ ಮುಗೀತು, ಆ ಕೇಸ್ ಇಲ್ಲ, ನೋ ಕೇಸ್, ಕ್ಯಾಶ್ ಸಿಕ್ತಲ್ಲ. ನೋಡಿ ಅಲ್ಲೋಡಿ, ಬ್ಯಾರಿಕೇಡ್ ಕಡೆ ನಿಂತ್ಕೊಂತಾರೆ, ದುಡ್ಡು ತಗೊಂತಾರೆ, ಕ್ಯಾಶ್ ಕೊಟ್ರೆ ಕೇಸ್ ಇಲ್ಲ, ಕ್ಲೋಸ್. ನೋಡಿ ಅಲ್ಲಿ, ಅಲ್ಲ ಅಲ್ಲಿ ಅವನು ಕ್ಯಾಶ್ ಕೊಟ್ರೆ ನೋಡಿ ಅಲ್ಲಿ ಬ್ಯಾರಿಕೇಡ್ ಹಿಂದೆ ನಿಂತ್ಕೊಂಡು ಇವರು ಡೀಲ್ ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ, ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತಾರೆ. ಫಾರ್ ಎಕ್ಸಾಂಪಲ್ ಅಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕಿದ್ದಾರೆ, ಅಲ್ಲಿ 10,000 ರೂಪಾಯಿ ಫೈನ್ ಅವನು ಕಟ್ಟಬೇಕು. ಅವ್ನು ದುಡ್ಡು ಕೊಡ್ತಾನೆ, 3,000ನ 4,000ನ ಕೊಡ್ತಾನೆ. ಏ ತಗೊಳ್ರಪ್ಪ ಗಾಡಿ, ಹೋಗಿ ಹೋಗಿ ಹೋಗಿ, ನೋ ಕೇಸ್. ಕ್ಯಾಶ್ ಕೊಟ್ರೆ ಇವರಿಗೆ ಕೇಸ್ ಇಲ್ಲ. ನೋಡಿ ಅಲ್ಲಿ HAL ರಸ್ತೆಯ ಲೀಲಾ ಪ್ಯಾಲೇಸ್ ಬಳಿ ನಡೆದಿರುವಂತಹ ನಿನ್ನೆ ರಾತ್ರಿಯ ಒಂದು ಘಟನೆ. ನೋಡಿ ಅವನು ತಗೊಂತಾನೆ.
తీసేస్తుండ్రా, తీసుకున్నాడు.
ನೋಡಿ ಸ್ವಲ್ಪ ಕೇಳಿಸ್ಕೊಳ್ಳಿ, ಆಡಿಯೋ ಕೊಡಿ ಒಂಚೂರು ಕೇಳಿಸ್ಕೊಳ್ಳಿ.
ఫాలో చేయాలి. ఇక్కడ ఈ బైక్
అరే
ఆ పక్కకు తీసుకెళ్ళి ఇచ్చేస్తాడు.
ఆ కార్నర్లో ఇస్తున్నా అనుకుంటా. అరే వాళ్ళకి తెలిసిపోయిందిరా మనం వీడియో తీస్తున్నామని.
ನೋಡಿ ಅಲ್ಲಿ ಟ್ರಾಫಿಕ್ ಪೊಲೀಸರು ಹಿಡಿತಾರೆ, ಅವರು ಬರ್ತಾರೆ. ಡ್ರಿಂಕ್ ಅಂಡ್ ಡ್ರೈವ್ ಎಲ್ಲ ಪಾರ್ಟಿನೋ ಎಲ್ಲ ಪಬ್ಗೆ ಎಲ್ಲ ಹೋಗಿ ಬಂದಿದ್ರು, ಬಂದವ್ರನ್ನ ಅಲ್ಲಿ ಹಿಡಿತಾರೆ ಟ್ರಾಫಿಕ್ ಪೊಲೀಸರು, ಮಧ್ಯರಾತ್ರಿ ಹಿಡಿತಾರೆ. ಹಿಡಿದಾಗ ಅವನು ಡ್ರಿಂಕ್ ಅಂಡ್ ಡ್ರೈವ್ ಅವ್ನು ಕುಡ್ಕೊಂಬಂದಿರ್ತಾನೆ, ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತಾರೆ.
దొరకరు కదా, తెలిసిపోతుంది.
ಕೇಸ್ ಹಾಕಿ ಕಳಿಸ್ಬೇಕು ತಾನೆ? ನೋ, ಅಲ್ಲಿ ಡಿಮ್ಯಾಂಡು, ಲಂಚಕ್ಕಾಗಿ ಡಿಮ್ಯಾಂಡ್. ಆ ಬ್ಯಾರಿಗೇಟ್ ಹಿಂದೆ ಹೋಗ್ತಾರೆ, ಹೋಗ್ಬಿಟ್ಟು ಮಾತುಕತೆ ಆಗುತ್ತೆ. ನೋಡಪ್ಪ 10,000 ರೂಪಾಯಿ ಫೈನು, ನೀನು 3,000 ರೂಪಾಯಿ ಕೊಡ್ತೀಯಾ, ನಿನ್ ಗಾಡಿನ ಬಿಡ್ತೀವಿ, ಇಲ್ವಾ ನೀನನ್ನು ತಗೊಂಡೋಗಿ ಸ್ಟೇಷನಲ್ಲಿ ಕೂರಿಸ್ತೀವಿ. ಅದ್ರಲ್ಲೂ ಕೂಡ ಚೌಕಸಿ ಮಾಡ್ತಾರೆ. ಯಬಾಬಾಬಾಬಾಬಾ.
అదే బైక్ కదా?
ಅಲ್ಲ, ಇವ್ರು ಹೆಂಗೆ ದುಡ್ಡನ್ನ ತಗೊಂತಾರೆ ಅಂದ್ರೆ 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ, 5000 ರೂಪಾಯಿ.
ఎర్రర్ అవుతుంది. అదే బైక్ కదా?
ಇವ್ರಿಗೆ ದುಡ್ಡಿಗೆ ಇದೇ ಇಲ್ಲ. ಲಂಚ ತಗೊಂತಾರಲ್ಲ, ಡಿಮ್ಯಾಂಡ್ ಮಾಡ್ತಾರಲ್ಲ, ಅದಕ್ಕೆ ಏನಿಲ್ಲ. 100 ರೂಪಾಯಿ ಕೊಟ್ರು ಹೋಗಪ್ಪ ನಿಮ್ ಗಾಡಿ ಬಿಡ್ತಿದೀವಿ, ಹೋಗಿ ಹೋಗಿ ಅಂತ ಕಳಿಸ್ತಾರೆ. ಇದು ಅದೇ ಆಗಿರೋದು. 3000ನ 4000ನ ತಗೊಂತಾರೆ. ನೋಡಿ, ಅಲ್ಲಿ ಕ್ಯಾಶ್ ನ ಎಣಿಸ್ತಾರೆ, ಎಣಿಸ್ಬಿಟ್ಟು ಅವನ್ನ ತಗೊಂಡೋಗಿ ನಿಮ್ ಗಾಡಿನ ಅಂತ ಹೇಳಿ ಹೋಗ್ತಾರೆ.
తీస్తున్నా, వస్తున్నా. Taking money.
ಇದು ಒಂದೇ ಅಂತ ಅನ್ಕೊಂಡ್ರೆ ನೀವು.
Bike.